ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೆ. ಇವತ್ತು ನಾವು ಕುಣಿಗಲ್ಗೆ ಆಲ್ಟ್ ಆಗಿದ್ದೀವಿ ನೈಟು. ಹಾಗಾಗಿ ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಆಲ್ಟ್ ಆಗಿರೋ ಜಾಗ ಬಂದು ಕರ್ನಾಟಕ ಸಿರ್ವಿ ಸಮಾಜ ಅಂತೇಳಿ. ಇಲ್ಲಿ ನಮ್ಗೆ ಜಾಗ ಕೊಟ್ಟಿರೋರು ಅವರೇ. ಅದಕ್ಕಾಗಿ ಅವರು ಪ್ರತಿ ವರ್ಷ ನಮಗೆ ಇದೇ ಥರ ಜಾಗ ಕೊಡ್ತಾ ಇರ್ತಾರೆ. ಅದ್ರ ಬಗ್ಗೆ ಸವಿರವಾದ ಮಾಹಿತಿ ಕೊಡ್ಬೇಕಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಸ್ನೇಹಿತರೆಲ್ಲ ಮತ್ತು ನಮ್ಮ ಪಾದಯಾತ್ರೆಗಳು ಮತ್ತು ನಮ್ಮ ಜೊತೆ ಬಂದಿರುವಂಥ ಎಲ್ಲ ನೆರೆದಿರುವಂಥ ಪಾದಯಾತ್ರೆಗಳು, ನಮ್ಮ ವೇ ವಾಹನಗಳು ಎಲ್ಲ ಇಲ್ಲೇ ಇದ್ದಾವೆ. ರಾತ್ರಿ ಊಟ ವ್ಯವಸ್ಥೆನೂ ಮಾಡಿದ್ದಾರೆ. ಆ ಊಟ ವ್ಯವಸ್ಥೆ ಮಾಡಿರೋರ ಬಗ್ಗೆನೂ ನಿಮಗೆ ವಿವರಿಸ್ತೀನಿ. ಹಾಗೆ ನೋಡ್ಕೊಳ್ಳಿ, ಮುಂದೆ ನಮ್ಮ ಸ್ನೇಹಿತರೆಲ್ಲ ನಮ್ಮ ಪಾದಯಾತ್ರೆಗಳೆಲ್ಲ ಇಲ್ಲೇ ಇದ್ದಾರೆ. ಹಾಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಕರ್ನಾಟಕ ಸಿರ್ವಿ ಸಮಾಜ kunigal ಅಂತೇಳಿ. ನೋಡಿ, ನಮ್ಮ ಪಾದಯಾತ್ರೆಗಳೆಲ್ಲ ಎಲ್ಲ ನೋಡಿ, ಭಟ್ರುಗಳು, ನಮ್ಮ ಪಾದಯಾತ್ರೆಗಳು ಎಲ್ಲ ಆಚೆ ಬಂದು ರೆಸ್ಟ್ ತಗೊಂತಾರೆ. ಹಾಗೆ ತೋರಿಸ್ತೀನಿ ಬನ್ನಿ. ಇದು ಎಂಟ್ರೆನ್ಸು. ಎಂಟ್ರೆನ್ಸ್ ಆಗಿರೋದ್ರಿಂದ ನೋಡಿ ನಮ್ಮ ಪಾದಯಾತ್ರೆಗಳೆಲ್ಲ ದೇವಸ್ಥಾನದಲ್ಲಿ ಬಂದು, ಇದು ದೇವಸ್ಥಾನನೇ ನೋಡಿ. ಕೈಕಾಲು ತೊಳೆಯೋಕ್ಕೆಲ್ಲ ನೀರೆಲ್ಲ ವ್ಯವಸ್ಥೆ ಇತ್ತು. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇಲ್ಲಿ ಇವರು ಮುಖ್ಯಸ್ಥರು, ನಮಗೆ ಅನುವು ಮಾಡಿಕೊಟ್ಟಿರೋ ಜಾಗ ಅನುವು ಮಾಡಿಕೊಟ್ಟಿರುವಂಥವ್ರು. ನೋಡಿ, ನಮ್ಮ ಪಾದಯಾತ್ರೆಗಳೆಲ್ಲ ಈ ಥರ ಎಲ್ಲ ಹಾಕ್ಕೊಂಡು ನಮ್ಮ ನಮ್ಮ ಪಾದಯಾತ್ರೆಗಳೆಲ್ಲ ಮಲ್ಕೊಂಡಿದ್ದಾರೆ, ರೆಸ್ಟ್ ತಗೊಂತ ಇದ್ದಾರೆ. ನಡ್ಕೊಂಬಂದು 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 ಸುಸ್ತಾಗ್ತಂಗೆ.
ನನ್ಗ ಸಿಕ್ಸ್ಟಿ ಫೋರ್.
ಹಾಂ, ಸಿಕ್ಸ್ಟಿ ಫೋರು.
ಹಾಂ,
ಎಷ್ಟು ವರ್ಷದಿಂದ ಬರ್ತಾ ಇದೆ padayatre?
ಅದು ನಾನು ತಿರುಪತಿಗೆ ಎರಡು ವರ್ಷ ಹೋಗಿದ್ದೆ, ಇಲ್ಲಿಗೆ ಇದೇ ವರ್ಷ ಫಸ್ಟು.
ಇದೇ ಮೊದಲನೇ ವರ್ಷ.
ಇದಕ್ಕೆ
ಹೇಗನ್ಸುತ್ತೆ ನಿಮಗೆ ಈ ಪ dharmasthala ಪಾದಯಾತ್ರೆದ ಬಗ್ಗೆ?
ಚೆನ್ನಾಗಿದೆ ನಮಗೆ, ಒಂದು ಸ್ವಲ್ಪ ಚೆನ್ನಾಗಿ ಪರವಾಗಿಲ್ಲ.
ಪರವಾಗಿಲ್ಲ, ಹಾಂ, ಒಳ್ಳೆ ಚೆನ್ನಾಗಿ ನಡೀತಾ ಇದ್ದೀರಾ.
ಹಾಂ, ಚೆನ್ನಾಗಿ ನಡೀತಾ ಇದ್ದೀವಿ.
ಹಾಂ, ಅಷ್ಟೇ. ನೋಡಿ ನೋಡಿ ಈ ಥರ ಎಲ್ಲ ಕುತ್ಕೊಂಡಿದ್ದಾರೆ, ಎಲ್ಲ ರೆಸ್ಟ್ ತಗೊತಾ ಇದ್ದಾರೆ. ಹಾಗೆ ತೋರಿಸ್ತೀನಿ ಬನ್ನಿ. ನೋಡಿ, ಎಲ್ಲ ರೆಸ್ಟ್ ತಗೊತಾ ಇದ್ದಾರೆ. ರೆಸ್ಟ್ ತಗೊಂಡು ಎಲ್ಲ ನೋಡಿ ಹಾಸಿಗೆ ಎಲ್ಲ ಹಾಸ್ಕೊಂಡಿದ್ದೀವಿ. ಇವತ್ತು ನೈಟು ಎರಡು ಗಂಟೆಗೆ. ನೋಡಿ, ಇವರು ನಮ್ಮ ಜೊತೆ padayatre ಬಂದಿದ್ದಾರೆ. ನೋಡಿ, ಪ್ರಕಾಶ್ ಅಣ್ಣ ಅವರು, ನಮ್ಮ ಗೌಡ್ರು ಎಲ್ಲರೂ ಮಲ್ಕೊಂಡು ಮಲ್ಕೊಂಡು ರೆಸ್ಟ್ ತಗೊಂತ ಇದ್ದಾರೆ. ಇವರೆಲ್ಲ ನಮ್ಮ ಪಾದಯಾತ್ರೆಗಳೇ. ಹಾಗೆ ತೋರಿಸ್ತೀನಿ, ದೇವಸ್ಥಾನ ತೋರಿಸ್ತೀನಿ ನಿಮಗೆ. ನೋಡಿ, ಎಲ್ಲ ಕೂತಿದ್ದೀವಿ. ದೇವಸ್ಥಾನ ಜಾಗನೂ ಇದೆ ನೋಡಿ. ಇವೆಲ್ಲ ನೋಡಿ ನಮ್ಮ ಚಾರ್ಜಿಂಗ್ ಪಾಯಿಂಟ್ಗಳು, ಎಷ್ಟೊಂದು ಚಾರ್ಜರ್ ಹಾಕಿದೀವಿ ಅಂತ ತೋರಿಸ್ತೀನಿ ನೋಡಿ. ಇದು ನಮ್ಮ ಮೇಯ್ನ್ ದೇವಸ್ಥಾನ ಕರ್ನಾಟಕ ಸಿರ್ವಿ ಸಮಾಜದ್ದು. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ, ಹೊರಗಡೆ ಹೋಗೋದೇನು ಬೇಡ. ನೋಡಿ, ನಮ್ಮ ಪಾದಯಾತ್ರೆಗಳು ಇನ್ನೂ ಇದ್ದಾರೆ, ಹಾಗೆ ತೋರಿಸ್ತಾ ಇದ್ದೀನಿ ನೋಡ್ಕೊಳ್ಳಿ. ಎಲ್ಲ ಬೇಜಾನ್ ಜನ, ಎಲ್ಲ ಒಂದು ನೂರು ಜನ ಒಟ್ಟಿಗೆ ಇದ್ದೀವಿ. ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಯಜಮಾನ್ರ, ಎಷ್ಟನೇ ವರ್ಷ ಇದು? ಎಷ್ಟನೇ ವರ್ಷ? ಅವ್ರ ಬಗ್ಗೆ ಬೇಡ, ನಿನ್ನ ಬಗ್ಗೆ ಹೇಳ್ರಿ. ನೋಡಿ, ಈ ಥರ ಎಲ್ಲ ರೆಸ್ಟ್ ತಗೊತಾ ಇದ್ದಾರೆ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಊಟ ರೆಡಿ ಆಗುತ್ತೆ. ರೆಡಿಯಾಗಿ ಎಲ್ಲ ಬರ್ತಾರೆ. ಇವತ್ತಿನ ದಾನಿಗಳು ಬೇರೆಯವ್ರಿದ್ದಾರೆ, ಆ ದಾನಿಗಳ ಬಗ್ಗೆನೂ ವಿವರಿಸ್ತೀನಿ. ಹಾಗೆ ತೋರಿಸ್ತಾ ಇದ್ದೀನಿ ನೋಡ್ಕೊಳ್ಳಿ. ಅಣ್ಣ, ತೆಗಿಯೋಣ ಟವಲು.
ನೋಡಿ, ಇವರೆಲ್ಲ ಹೊಸ ಇವರೆಲ್ಲ ಹೊಸರು ಹುಡುಗರು. ಇದೇ ಮೊದಲನೇ ವರ್ಷನಾ ನಿಮ್ಮದು? ಹಾಂ, ಚೆನ್ನಾಗಿ ನಡೀರಿ. ನೋಡಿ, ಇಲ್ಲೆಲ್ಲ ಕೂತವ್ರೆ ನಮ್ಮ ಪಾದಯಾತ್ರಿಗಳು, ಎಲ್ಲ ರೆಸ್ಟ್ ತಗೊಂತವ್ರೆ. ನೋಡಿ, ಬೋರ್ಡು ತೋರಿಸ್ತೀನಿ. ಇದು ನಮ್ಮ ಕರ್ನಾಟಕ ಸಿರ್ವಿ ಸಮಾಜ kunigal ಅಂತೇಳಿ.
ಸನ್ಮಾನ್ಯರಿಗೆ ನಮ್ಮ ದೊಡ್ಡ ದೊಡ್ಡಮ್ಮ ಪಾದಯಾತ್ರಾ ಸಮಿತಿಯ ಪಾದಯಾತ್ರಿಗಳಿಂದ ಒಂದು ಅಭಿನಂದನಾ ಸಮಾರಂಭ, ಒಂದು ಅಭಿನಂದನೆ, ಒಂದು ಕಿರು ಸನ್ಮಾನ ದಯವಿಟ್ಟು ಸ್ವೀಕರಿಸಬೇಕು.
ಚಿಕ್ಕತ್ತಿಂದ
ಸ್ವೀಕರಿಸಿದಂತಹ ಸನ್ಮಾನ್ಯರಿಗೆ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇವೆ. Thank you sir, thank you very much.
ಎಲ್ಲ ಪಾದಯಾತ್ರಿಗಳಿಗೂ ನಮಸ್ಕಾರ. ನನ್ನ ಮಗನ ಮದುವೆ ಇದೆ ಎರಡು ಮಾರ್ಚ್ ಮೂರು ಭಾನುವಾರ ಸೋಮವಾರ. ಒಂದು ಪತ್ರಿಕೆ ಕೊಡ್ತೀನಿ, ದಯವಿಟ್ಟು ಎಲ್ಲ ಮದುವೆಗೂ ಬರಬೇಕು. ಮತ್ತೆ ಒಂಬತ್ತನೇ ತಾರೀಕು kunigalಲ್ಲಿ ಬೀಗರೂಟ ಇದೆ, ಅದಕ್ಕೂ ಸಹಕರಿಸ್ಬೇಕು, ಎಲ್ಲರೂ ಬರಬೇಕು. ನಿಮ್ಮ ಪಾದ ನಮಸ್ಕರಿಸ್ತಾ ನಿಮ್ಮನ್ನ ಸ್ವಾಗತಿಸ್ತೀನಿ.
ಅಭಿನಂದನೆಯನ್ನ ಸಲ್ಲಿಸಲಾಗ್ತಾ ಇದೆ. ಚಪ್ಪಾಳೆಯ ಮೂಲಕ ಅಭಿನಂದನೆಯನ್ನ ಸಲ್ಲಿಸಬೇಕು. ನಮ್ಮ ಎಲ್ಲಾ ಪಾದಯಾತ್ರಿ ಪಾದಯಾತ್ರಿಗಳ ಪರವಾಗಿ ಅವರಿಗೆ ವಂದನೆಗಳನ್ನ ಅರ್ಪಿಸ್ತಾ ಜೊತೆಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಶ್ರೀ ಮಂಜುನಾಥ ಸ್ವಾಮಿ ಅವರಿಗೆ ಆಯಸ್ಸು, ಆರೋಗ್ಯ, ಸಂಪತ್ತು ಎಲ್ಲಾ ಭಾಗ್ಯಗಳನ್ನ ಅವರ ಕುಟುಂಬ ವರ್ಗದವರಿಗೆ ಅವ್ರಿಗೆ ಕರುಣಿಸಲಿ ಅಂತ ಹೇಳಿ ನಮ್ಮ ಎಲ್ಲಾ ಪಾದಯಾತ್ರಿಗಳ ಪರವಾಗಿ ಶ್ರೀ ಮಂಜುನಾಥ ಸ್ವಾಮಿಯಲ್ಲಿ ಕೋರಿಕೆಯನ್ನ ಮಾಡ್ತಾ ಇದ್ದೇವೆ. ದಯವಿಟ್ಟು ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸೋದ್ರ ಮೂಲಕ ಕಿರಣ್ ರವರು ಆಗಮಿಸಬೇಕು. ಕಿರಣ್ ರವರಿಗೂ ಸಹ ಈ ಒಂದು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ದಯವಿಟ್ಟು ಪಾದಯಾತ್ರಿಗಳು ಚಪ್ಪಾಳೆಯ ಮೂಲಕ ಒಂದು ಅಭಿನಂದನೆಯನ್ನ ಸಲ್ಲಿಸಬೇಕು ಅಂತ ಹೇಳಿ ಹೇಳ್ಕೊಳ್ತಾ ಇದ್ದೇವೆ.
ಇನ್ನೊಂದು ಕುಮಾರ್.
ಕುಮಾರ್ ಅವರು, ಸನ್ಮಾನ್ಯರು ಕುಮಾರ್ ಅವರು ದಯವಿಟ್ಟು ಬರಬೇಕು.
ಅಣ್ಣ ಒಂದ್ ನಿಮಿಷ. ಇರ್ಲಿ ಇರ್ಲಿ ಬೇಡ. ಇಲ್ಲ ಇಲ್ಲ, ಗಾಡಿಲಿದೆ, ತರಕ್ ಹೋದ್ರು ಅವರು.
ಚಾಮುಂಡೇಶ್ವರಿ ದೇವಸ್ಥಾನ ಒಂದು ಆಶ್ರಯವನ್ನ ಕೊಟ್ಟಿದ್ದಾರೆ ನಮ್ಗೆ ಇವತ್ತು ತಂಗೋದಿಕ್ಕೆ. ಜೊತೆಗೆ ಇವತ್ತು ರಾತ್ರಿ ಊಟದ ಸೇವಾಕರ್ತರು ಊಟದ ವ್ಯವಸ್ಥೆಯನ್ನ, ರಾತ್ರಿ ಊಟದ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಅವರಿಗೆ ಕುಮಾರ್ ಅವರು ಸನ್ಮಾನ್ಯರು ನಮ್ಮ ಪಾದಯಾತ್ರಿಗಳ ಪರವಾಗಿ ಅವರಿಗೆ ಒಂದು ಕಿರು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಅಭಿನಂದನೆಗಳು. ಮತ್ತೊಮ್ಮೆ ಎಲ್ಲಾ ಪಾದಯಾತ್ರಿಗಳ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಇವತ್ತು ಈ ರಾತ್ರಿ ಊಟ ವ್ಯವಸ್ಥೆ ಮಾಡಿರುವಂಥ ನಮ್ಮ ತಿರುಪತಿ padayatre ಸಮಿತಿಯ ಅಧ್ಯಕ್ಷರಾದಂತಹ ಬಲರಾಮಣ್ಣನವರು ಕುಣಿಗಲ್ನಲ್ಲಿ ಇವತ್ತು ನಮ್ಮ ಊಟದ ವ್ಯವಸ್ಥೆ ಮಾಡಿರ್ತಾರೆ. ಅದಕ್ಕಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಅವ್ರ ಕಡೆಯಿಂದ ಬಂದಿದ್ದಾರೆ, ನಮ್ಮ ಅಧ್ಯಕ್ಷರು ಬರ್ತಾ ಇದ್ದಾರೆ ನೋಡಿ. ಎಲ್ಲರೂ ಇದೇ ಥರನೇ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅನ್ನದಾನ ಮಹಾದಾನ, ಎಲ್ಲೋದ್ರೂ ಈ ಅನ್ನದಾನಕ್ಕೆ ಬೆಲೆ ಕೊಡಬೇಕು. ಯಾರೇ ಆಗಲಿ ಅನ್ನ ಮಾತ್ರ ವೇಸ್ಟ್ ಮಾಡಬೇಡಿ ದಯವಿಟ್ಟು. ಹೊಟ್ಟೆ ತುಂಬ ಊಟ ತಿನ್ನಿ, ಆಯಿತಾ? ಈ ಪಾದಯಾತ್ರೆಯಲ್ಲಿ ಹೊಟ್ಟೆ ತುಂಬ ಊಟ ಮಾಡಿ ಬೆಳಗ್ಗೆ ಹೊತ್ತು ಎನರ್ಜಿ ಬೇಕು, ಆಯಿತಾ? ನಡ್ಕೊಂಡು ಹೋಗೋದಕ್ಕೆ ಒಳ್ಳೆ ಎನರ್ಜಿ ಬೇಕು. ಹೊಟ್ಟೆ ತುಂಬ ಊಟ ಮಾಡಿರಿ, ಯಾವುದೇ ಕಾರಣಕ್ಕೂ ಒಂದು ತುತ್ತನ್ನು ವೇಸ್ಟ್ ಮಾಡಬೇಡಿ, ಆಯಿತಾ? ಯಾರೂ ಒಂದು ತುತ್ತು ವೇಸ್ಟ್ ಮಾಡಬೇಡಿ, ಆದಷ್ಟು ಹೊಟ್ಟೆ ತುಂಬ ಊಟ ಮಾಡಿ, ಆಯಿತಾ? ಅನ್ನದಾನ ಮಹಾದಾನ, ಅವರು ಬಲರಾಮ್ರವ್ರ ಕಡೆಯಿಂದ ಅನ್ನದಾನ ಮಾಡಿದ್ದಾರೆ. ಅದಕ್ಕಾಗಿ ನೀವು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಮ್ಮ ದೊಡ್ಡಮ್ಮ padayatre ಸಮಿತಿಗೆ ಈ ವರ್ಷದ ಅನ್ನದಾನ ಮಾಡ್ತಾಯಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಹೀಗೆ ಮಾಡ್ಬೋದು. ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ದಯವಿಟ್ಟು ಎಲ್ಲರೂ ಸಹಕರಿಸ್ಬೇಕು. ಮತ್ತು ಎಲ್ಲಂದ್ರಲ್ಲೇ ವಾಟರ್ ಬಾಟಲ್ ಬಿಸಾಕಬೇಡಿ, ಮತ್ತು ತಟ್ಟೆಗಳು ಅಷ್ಟೇ ಗಲೀಜು ಮಾಡಬೇಡಿ. ಹುಷಾರಾಗಿ ನೀಟಾಗಿ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡ್ಕೊಂಡು ಇಲ್ಲಿ ಜಾಗ ಕೊಟ್ಟಿರೋರ್ಗು ಅವ್ರಿಗೂ ತುಂಬ ಧನ್ಯವಾದಗಳನ್ನು ತಿಳಿಸ್ಬೇಕು. ಹಾಗೆ ತಿಳಿಸ್ಕೊಂಡು ಹೇಳ್ತಾ ಇದ್ದೀನಿ ನಿಮಗೆ. ಇನ್ನೂ ಮುಂದಿನ ದಿನಗಳಲ್ಲಿ ಇಲ್ಲಿ ಒಳ್ಳೆ ಅನುವು ಮಾಡಿಕೊಡ್ತಾರೆ ಜಾಗ, ಹಾಗಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ರಾಜಣ್ಣರೇ, ಹೊಟ್ಟೆ ತುಂಬ ತಿನ್ನಿ. ತಿರ್ಗಿ ಬೆಳಗ್ಗೆ ಎದ್ದೊಳಿ ನಡಿಬೇಕು, ಎನರ್ಜಿ ಬೇಕು, ಆಯಿತಾ? ಹಾಗಾಗಿ ನೀವು ಹೊಟ್ಟೆ ತುಂಬ ತಿನ್ನಬೇಕು. ಎರಡನೇ ಪಂಕ್ತಿ ತಿಂತಾ ಇದ್ದಾರೆ ನೋಡಿ. ಇದರಲ್ಲಿ ನಾನು ಒಬ್ಬ ಅಲ್ವಾ? ಇದರಲ್ಲಿ ನಾನು ಒಬ್ಬ ನೋಡಿ. ಈಗಲೇ ಊಟ ಎಲ್ಲ ಬರ್ಸ್ಕೊಂಡು ತಿಂತಾಯಿದ್ದೀನಿ.